ನಮಸ್ಕಾರ ಗುರು, ನಮ್ಮ ಹುಡ್ಗ ಬ್ಲಾಗ್ ಮಾಡ್ತೀನಿ ಅಂತ ನನ್ನ ಕ್ಯಾಮ್ರಾ ಇಸ್ಕೊಂಡ. ಸರಿ ಮಾಡಪ್ಪ, ಯಾವ ಥರ ಮಾಡ್ತೀಯ ನೋಡೋಣ ಅಂತ ಕ್ಯಾಮ್ರಾ ಕೊಟ್ಟು ಬ್ಲಾಗ್ ಮಾಡಿಸಿದ್ರೆ ಈ ರೀತಿ ನಾ ಬ್ಲಾಗ್ ಮಾಡೋದು ನೋಡಿ ಯಾವ ಥರ ಸ್ಟಾರ್ಟ್ ಮಾಡ್ತಾನೆ ಅಂದ್ರೆ ಕೆಳ ಕೆಳ ಕಿವಿ ಸಾಲದು.
ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ನಾವಿವತ್ತು ಹೊರಟಿರೋದು ಎಲ್ಲಿಗಂತ ಹೇಳಿದ್ರೆ ದೋಣ್ಲಿ
ಬರೀ ಇಂಥದೆಯಾ?
ಏನೋ ಶಂಕರ ಮಾತಾಡೋಕ್ಕೆ ಬರ್ತಿಲ್ವಲ್ಲ ನಮಗೆ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಹಾಯ್ ಹಲೋ ಎಲ್ರಿಗೂ ನಮಸ್ತೆ.
ನಮಸ್ಕಾರ ದೇವರು.
ಇದು ನನ್ನ ಫಸ್ಟ್ ಬ್ಲಾಗ್ ಬಂದ್ಬಿಟ್ಟು.
Congratulation brother.
ನಾವಿವತ್ತು ಬೈಕ್ ರೈಡ್ ಹೊರಟಿರೋದು ಎಲ್ಲಿಗಂತ ಹೇಳಿದರೆ ದೊಡ್ಲಿಂಗ್ ಟಿಬೆಟಿನ್ ಸೆಟಲ್ಮೆಂಟ್ ಪಾರ್ಕ್ ಅಂತ ಏನೋ ಬರುತ್ತೆ ಅಲ್ಲಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಅಲ್ಲಿ ಟಿಬೆಟಿನ್ ಅಂದರೆ ನೇಪಾಳೀಸ್ ಎಲ್ಲ ಇರ್ತಾರಲ್ಲ, ಅವರೆಲ್ಲ ಬಂದ್ಬಿಟ್ಟು ಅಲ್ಲೇ ಸ್ಟೇ ಆಗಿರುವಂಥದ್ದು ಚಾಮರಾಜನಗರ ಹತ್ರ ಹತ್ತತ್ರ. ಸೊ ನಾವಿವಾಗ ಹೋಗ್ತಿರೋದು ಎಲ್ಲಿಗೆ ಅಂತ ಹೇಳಿದ್ರೆ ಫಸ್ಟು ಮೈಸೂರಿಗೆ ಹೋಗಿ ಮೈಸೂರಲ್ಲಿ ಸ್ಟೇ ಆಗಿ, ಆದರೆ ನಂಜನಗೂಡಲ್ಲಿ ಶ್ರೀಕಂಠೇಶ್ವರ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ಬಂದ್ಬಿಟ್ಟು ಅಲ್ಲಿಗೆ ಹೋಗೋಣ ಅಂತ ಪ್ಲಾನ್ ಇದೆ ನಮ್ಮದು. ನೋಡೋಣ. ಈಗ ಪ್ರೆಸೆಂಟ್ ಬಂದ್ಬಿಟ್ಟು ಎಲ್ಲಿದ್ದೀವಿ ಅಂತ ಹೇಳಿದರೆ ಮೈಸೂರು ಹೈವೇನಲ್ಲಿ ಇದ್ದೀವಿ. ಸಾತ್ನೂರು ಬಿಟ್ಟು ಈಗ ಮುಂದೆ ಹೋಗ್ತಿದ್ದೀವಿ. ಚೆನ್ನಾಗಿದೆ ರೋಡ್ ಬಂದ್ಬಿಟ್ಟು ಹೈವೇ. ನಾನು ಫ್ರೆಂಡು ಮತ್ತು ಇನ್ನೊಬ್ಬ ಫ್ರೆಂಡ್ ಒಟ್ಟು 4 ಜನ ಹೋಗ್ತಿದ್ದೀವಿ. ಚೆನ್ನಾಗಿದೆ ನೋಡೋಣ. ಫಸ್ಟ್ ಟೈಮ್ ಬಂದ್ಬಿಟ್ಟು ಅಂದರೆ ತುಂಬ ಸಲ ಬೈಕ್ ರೈಡಲ್ಲೆಲ್ಲ ಹೋಗಿದ್ದೀವಿ, ಬಟ್ ಈ ಥರ ಬ್ಲಾಗ್ ಎಲ್ಲ ಬಂದ್ಬಿಟ್ಟು ನನ್ನ ಫ್ರೆಂಡು ಗುಂಡ ಅವರು ಬಂದ್ಬಿಟ್ಟು ಮಾಡ್ತಾರೆ. ಬಟ್ ನಾನು ಇದನ್ನೆಲ್ಲ ಮಾಡಲ್ಲ, ಸುಮ್ಮನೆ ನೋಡೋಣ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ ಅಷ್ಟೇ. ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ಒಂದು ಸ್ವಲ್ಪ ಚೆನ್ನಾಗಿ ಬಂದರೆ ಹಾಗೆ ಹೇಗೆ ಅಂತ ಹೇಳಿದ್ರೆ ಮತ್ತೆ ಅದನ್ನೇ ಅನಲೈಸ್ ಮಾಡಿ ಒಂದು ಸ್ವಲ್ಪ ಬೆಟರ್ ಮಾಡಿಕೊಂಡು ಟ್ರೈ ಮಾಡ್ತೀನಿ, ನೋಡೋಣ. ಇದು ನಮ್ಮ ಖುಷಿಗೋಸ್ಕರ ಮಾಡ್ತಿರೋದು, ಸೊ ಅಷ್ಟೇ, ಬೇರೆ ಇನ್ನೇನು ಇಲ್ಲ. ಹಾಂ, ನನ್ನ ಫ್ರೆಂಡ್ ಅಂತೂ ಫುಲ್ಲು ಕಕ್ಕ ಬಿಕೆ ಆಗಿ ಬಂದ್ಬಿಟ್ಟು ನನ್ನ ವಾಯ್ಸ್ ಕೇಳಿಸ್ಕೊತಿದ್ದಾನೆ ಡಿಪೆಂಡಾಗೆ, ನೋಡಬೇಕು.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಲಾರಿ ಅಣ್ಣ ಬೇರೆ ಜಾಗನೇ ಬಿಡ್ತಿಲ್ಲ. ಓವರ್ಟೇಕ್ ಮಾಡ್ಬೋಣ ಲಾರಿನ ಫಸ್ಟು. ಈ ಕಡೆಯಿಂದ ನಮ್ಮ ಕರ್ನಾಟಕ ಬಾವುಟ ಬೇರೆ ಬರ್ತಿದೆ. ಜೈ ಕನ್ನಡ, ಜೈ ಕರ್ನಾಟಕ.
ಏನೋ ಬಡವ ರಾಸ್ಕಲ್, ನಿಂಗೆ ಕನ್ನಡ ಬರಲ್ವಾ?
ಹಾಂ, ಈಗ ತಾನೇ ಪ್ರೆಸೆಂಟು ಮಳವಳ್ಳಿಗೆ ಎಂಟ್ರಿ ಆಗಿದ್ದೀವಿ. ನಿಧಾನಗತಿಯಲ್ಲಿ ಸಾಗ್ತಿದೆ ಮುಂದೆ ವೆಹಿಕಲ್ಸ್ ಎಲ್ಲ. ನೋಡೋಣ, ಬೈಕಿಗೆ ಸ್ವಲ್ಪ ಹಂಗೆ ಲೂಬ್ರಿಕೇಶನ್ ಮಾಡಿಸ್ಕೊಂಡು ನೆಕ್ಸ್ಟು ಜರ್ನಿ ಸ್ಟಾರ್ಟ್ ಮಾಡೋಣ. ಹಾಗೆ ನಾವು ಸ್ವಲ್ಪ ಟೀಗೆ ಕುಡ್ಕೊಂಡು, ಚಳಿ ಬೇರೆ ಆಗ್ತಿದೆ,
ಚಳಿ ಚಳಿ ಆ ಚಳಿ ಮಾಯಿಶ್ಚರೈಸರ್ ಹಚ್ಕೊಳ್ಳಿ, ಖಾಲಿ ಖಾಲಿ ಎಣ್ಣೆ ಖಾಲಿ ಇನ್ನೊಂದ್ ಬಾಟ್ಲು ತರ್ಸ್ಕೊಳ್ಳಿ, ಮನೇಲಿ ಹಚ್ಕೊಂಡ್ ಮಲ್ಕೊಳ್ಳಿ, ಚಳಿ ಆಚೆ ಬರ್ಬೇಡಿ, ತುಟಿ ಜಾಸ್ತಿ ಹೊಡೆದಿದ್ರೆ ಲಿಪ್ ಬಾಮ್ನ ಹಚ್ಕೊಳ್ಳಿ. ಎಲ್ಲ ಖಾಲಿ ಖಾಲಿ, ಎಲ್ಲ ಖಾಲಿ ಖಾಲಿ, life jolly jolly, life jolly jolly.
ಬರುತ್ತೆ, ಅದ್ರ ಮೇಲಿಂದನೂ ಹೋಗ್ಬೋದು ಅಂತ ಅಂದ್ಕೊಂಡು. ಸೊ ಅದಕ್ಕೆ ನೋಡೋಣ, ನಮಗೆ ಅಲ್ಲಿ ನಿಯರೆಸ್ಟ್ ಯಾವುದಾಗುತ್ತೆ, ಸೊ ಅಲ್ಲಿಂದ ಹೋಗೋಣ. ಥಿಂಕ್ ಟಿ ನರಸೀಪುರದ ಮೇಲೆ ಹೋದರೆ ಅದೇ ಹತ್ರ ಆಗುತ್ತೆ ಅನಿಸುತ್ತೆ. ಅಲ್ಲಿಂದ ಟಿ ನರಸೀಪುರದಿಂದ ಮೈಸೂರು ನನಗೆ ಗೊತ್ತಿರೋ ಒಂದು 20 ಕಿಲೋಮೀಟರ್ ಇರ್ಬೋದು, 20 or 22 kilometre ಇರೋದು ಅನಿಸುತ್ತೆ, ಬಟ್ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಹೋಗೋಣ. ಮಾತಾಡಬೇಕು ಏನೋ ಅಂದರೆ ಏನು ಅನ್ಕೊಬಿಡ್ತಾರೋ ಏನೋ ಹಾಗೆ ಹೇಗೆ ಅನ್ನೋ ಥರ ಅಂದ್ಬಿಟ್ಟು ಅದೇ ಥರ ಮೈಂಡ್ ಸೆಟ್ಟಲ್ಲಿ ಹೋಗ್ಬಿಟ್ಟು ಮೊದಲೆಲ್ಲ ಹೋಗ್ಬಿಟ್ಟು ತುಂಬ ಯೋಚನೆ ಮಾಡ್ತಿದ್ದೆ. ಬಟ್ ಇವಾಗೆಲ್ಲ ಅಂದ್ಬಿಟ್ಟು ಆ ಥರ ಎಲ್ಲ ಏನಿಲ್ಲ. ನನ್ನ ಲೈಫ್ ಗುರು,
ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ನಾನು ಬದುಕಿದ್ರೆ ನಂದು, ಬೇರೆ ಬದುಕಿದ್ರೆ ಅವ್ರದ್ದು, ಈ ಥರ ಅಷ್ಟೇ ಅಂದ್ಬಿಟ್ಟು ನನ್ನ ಮೈಂಡಲ್ಲಿ ಇರೋದು.
No comments.
ಜಾಸ್ತಿ ಈ ಅವ್ರಿವ್ರ ಬಗ್ಗೆ ಎಲ್ಲ ಅಂದ್ಬಿಟ್ಟು ಯೋಚನೆ ಮಾಡ್ಕೊಂಡು ನಮ್ಮ ಇರೋ ಒಂದು ಲೈಫ್ ತಗೊಂಡ್ಬಿಟ್ಟು ಸ್ಪಾಯ್ಲ್ ಮಾಡ್ಕೊಂಡು ಇದೇ ಮಾಡ್ಕೊಂಡು ಕೂರಕ್ಕೆಲ್ಲ ಅಂದ್ಬಿಟ್ಟು ಆಗಲ್ಲ. ಇರೋ ಅಷ್ಟು ದಿನ ಅಂದ್ಬಿಟ್ಟು ಈ ಥರ ಸುಮ್ಮನೆ ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಕಿತ್ತಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಕೊನೆಗೆ ಒಂದಿನ ದೇವ್ರ ಕರೆದಾಗ ಹೋಗ್ಬಿಡೋದು ಅಷ್ಟೇನೆ. ಯಾಕಷ್ಟು ಇದನ್ನ ಮಾಡ್ಕೋಬೇಕು? ಆಸ್ತಿ ಮಾಡು, ಅದನ್ನ ಮಾಡು, ಇದನ್ನ ಮಾಡು, ಹತ್ತಕೋ ಇತ್ತಕೋ, ಜೀವನ ಪೂರ್ತಿ ಬೇರೆ ಇದೇ ಆಗ್ಬಿಡುತ್ತೆ.
ನಾನು ಬಡವ, ನೊಂದಿದ್ದೇನೆ, ದುಡ್ಡಿಲ್ಲ ನನ್ನ ಹತ್ರ.
ಸೊ ಇರೋ ಒಂದು ಲೈಫ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡೋಣ. ಏನೇ ಒಂದು ಬೇಕಿದ್ರೆ ಅಂದ್ಬಿಟ್ಟು ಅಷ್ಟು ಬೇಗ ಸಿಗಲ್ಲ, ಅದಕ್ಕೆ ತಕ್ಕಂತೆ ಅಂದ್ಬಿಟ್ಟು ನಾವು ಎಫರ್ಟ್ ಹಾಕ್ಬೇಕು, ಕೆಲಸ ಮಾಡಬೇಕು, ಜೊತೆಗೆ ಮತ್ತೆ ಜೀವನದಲ್ಲಿ ಕನ್ಸಿಸ್ಟೆನ್ಸಿ ಇರಬೇಕು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇವಾಗ ಒಂದಿನ ಏನೋ ಒಂದು ಹೊಸ ಕೆಲಸ ನಾವು ಸ್ಟಾರ್ಟ್ ಮಾಡಿರ್ತೀವಿ. ಸೊ ಅದನ್ನ ಏನು ಮಾಡ್ತೀವಿ, ನೆಕ್ಸ್ಟ್ ಡೇಗೆ ಬಂದ್ಬಿಟ್ಟು ಅದು ಬೋರ್ ಆಗಿರುತ್ತೆ, ಬಿಟ್ಬಿಡ್ತೀವಿ. ಫಾರ್ ಎಕ್ಸಾಂಪಲ್ ನಾನು ಈಗ ಯಾವ ಥರ ಅಂತ ಹೇಳಿದ್ರೆ ಎಕ್ಸಸೈಸು, ಡಯಟು ಇವೆಲ್ಲ ಸುಮ್ಮನೆ ನೋಡೋಣ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ವಾರ ಆದರೂ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಮಾಡೋಕ್ಕೆ ಹೋದೆ. ಒಂದು 3 ದಿನ ಇಲ್ಲ 2 ದಿನ ಬಂದ್ಬಿಟ್ಟು ಕನ್ಸಿಸ್ಟೆನ್ಸಿಯಾಗಿ ಮಾಡಿದೆ. ಮತ್ತೆ 4ನೇ ದಿನ ಯಾರೇ ದೊಡ್ತಾರೆ ಗುರು ಮಾಮೂಲಿ ಮಲ್ಕೊಳ್ಳೋಣ ಸುಮ್ಮನೆ ಏನಕ್ಕೆ ಅಂತ ಹೇಳ್ಬಿಟ್ಟು ಅದೇ ತರ ಮಲ್ಕೊಂಡೆ. ಆಮೇಲೆ ನೆಕ್ಸ್ಟ್ ಇನ್ನೊಂದು 2-3 ದಿನ ಬಿಟ್ಟಾದ್ಮೇಲೆ ಅಯ್ಯೋ ನಾನು ಮಾಡಬೇಕಿತ್ತು ಒಂದು ಡಿಸೈಡ್ ಮಾಡಾದ್ಮೇಲೆ ಲೈಫಲ್ಲಿ ಅದನ್ನ ಕಂಟಿನ್ಯೂ ಆಗಿ ಕನ್ಸಿಸ್ಟೆನ್ಸಿ ಆಗಿ ಮಾಡ್ಕೊಂಡು ಹೋಗ್ಬೇಕು, ಅದನ್ನ ಯಾವುದೇ ತರ ಸ್ಟಾಪ್ ಮಾಡಬಾರ್ದು ಅದನ್ನ, ಈ ತರ ಅಂತ ಅನ್ಕೊಂಡಿದೀನಿ. ನೋಡೋಣ ಮುಂದೆ ಇದೇ ತರ ಪ್ರತಿಯೊಂದನ್ನು ಮಾಡ್ತಾ ಹೋಗೋಣ. ನಮ್ಮ ಫ್ರೆಂಡ್ ಹೇಳ್ತಿದ್ದ ಇನ್ನೊಂದು 1.5 ಕಿಲೋಮೀಟರ್ ಆದ್ಮೇಲೆ ರೈಟ್ ತಗೋಬೇಕು, ಅಲ್ಲಿಂದ ನೆಕ್ಸ್ಟ್ ಮೈಸೂರಿಗೆ ಹೋಗೋಣ ಅಂತ ಅನ್ಕೊಂಡು ನೋಡೋಣ. ಮುಂದೆ ಇನ್ನೊಂದು 1 ಕಿಲೋಮೀಟರ್ ಆದ್ಮೇಲೆ ರೈಟ್ ತಗೋಣ. ಮೇ ಬಿ ಅಂದ್ರೆ ಬೆಂಗಳೂರಲ್ಲಿ BMTC ಬಸ್ಸೆಲ್ಲ ಇರ್ತಿತ್ತಲ್ಲ, ಸೇಮ್ ಅದೇ ತರನೇ ಇದೆ ನೋಡ್ಲಿಕ್ಕೆ. ಅಂದ್ರೆ ಈ ಸೈಡು ನಮ್ಮ ಕನಕಪುರ ಸೈಡು ಎಲ್ಲ ತುಂಬಾ ಹಳ್ಳಿಗಳ ಕಡೆ ಎಲ್ಲ ಮೊದಲು ಕೆಂಪು ಬಸ್ ಬರ್ತಿದ್ವು, ಈಗೆಲ್ಲ ಬ್ಲೂ ಕಲರು ಗ್ರೀನ್ ಕಲರ್ ಬಸ್ಗಳು ಈ ತರ ಬಸ್ಗಳೇ ಬಿಟ್ಬಿಟ್ಟಿದ್ದಾರೆ ತುಂಬಾ. ನಾನು ಸ್ಟಾರ್ಟಿಂಗ್ ನೋಡಿದಾಗ ಶಾಕ್ ಆಗ್ಬಿಟ್ಟಿದೆ, ಇದೇನ್ ಗುರು BMTC bus ಬಂದ್ಬಿಟ್ಟು ನಮ್ಮೂರಿಗೆ ಬಂದ್ಬಿಟ್ಟೈತಲ್ಲ ಅಂತ ಅನ್ಕೊಂಡು. ಆಮೇಲೆ ನೋಡ್ತೀನಿ BMTC bus ಅಲ್ಲ ಅದು, ಹೊಸ ಬಸ್ಗಳೇ ಬಂದ್ಬಿಟ್ಟು ಈ ಸೈಡ್ ಎಲ್ಲ ಬಿಟ್ಟಿದ್ದಾರೆ, ಅದ್ರ ಕಲರ್ ಬಂದ್ಬಿಟ್ಟು ಮಾತ್ರ ಚೇಂಜ್ ಆಗಿದೆ ಅಂತ ಅನ್ಕೊಂಡೆ. ಹೌದು, ಮಂಚನಹಳ್ಳಿಗೆ ಬಂದು, ಮಂಚನಹಳ್ಳಿ ಗೌಡ್ರ ಮನೆ ಮಿಲ್ಟ್ರಿ ಹೋಟ್ಲು ಇಲ್ಲೇ ರೈಟ್ ಸೈಡಲ್ಲಿ ಐತೆ, ಆದರೆ ಬೇಡ. ಹಾಂ, ಯಾವ ರೂಟ್ ಹೇಳ್ತಿದ್ಯಪ್ಪ ಶಂಕ್ರು? ಒಂದು ನಿಮಿಷ, ಫ್ರೆಂಡ್ ರೂಟ್ ಕನ್ಫ್ಯೂಸ್ ಆಗ್ಬಿಡವನೆ, ನಾನು ಬೇರೆ ಮ್ಯಾಪ್ ಬೇರೆ ಹಾಕೊಂಡಿಲ್ಲ.